ಹಾಯ್ ಎವ್ರಿವಾನ್, ಎಲ್ರಿಗೂ ನಮಸ್ಕಾರ. ಹಾಗೆ welcome back to Monu Santhu vlogs. ಇವತ್ತಿನ ವ್ಲಾಗ್ನ ಬಂದು ಇದು ಫ್ರೈಡೇ ವ್ಲಾಗು, ಮಧ್ಯಾಹ್ನದಿಂದ ಶುರು ಮಾಡ್ತಾ ಇದ್ದೀನಿ. ಆಲ್ಮೋಸ್ಟ್ ಟೈಮ್ ಬಂದು ಒನ್ ಓ ಕ್ಲಾಕ್ ಆಗಿದೆ. ಈಗ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಹಾಗೆ ಇದು ಕಾರಿಂದ ಶುರು ಮಾಡ್ತಿದ್ದೀನಿ. ಏನಪ್ಪ ಅಂತ ಅಂದರೆ, ಇದು ಈ ಸತಿನೂ ಸಹ ದಿಢೀರಂತ ಟ್ರಿಪ್ ಪ್ಲ್ಯಾನ್ ಮಾಡಿ ಹೊರನಾಡಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಹೊರನಾಡಿಗೆ ಹೋಗ್ತಾ ಇದ್ದೀವಿ. ಇನ್ನು ನಾವು ಹೊರಡೋ ಅಷ್ಟೊತ್ತಿಗೆ ಮಧ್ಯಾಹ್ನ ಆಗಿತ್ತು. ಮಾರ್ನಿಂಗ್ ಪ್ಲ್ಯಾನ್ ಮಾಡಿದ್ದಲ್ಲ. ಇನ್ನು ನಾವು ಎಲ್ಲ ಪ್ಯಾಕ್ ಮಾಡಿಕೊಂಡು ಮನೆಯಲ್ಲೆಲ್ಲ ಪೂಜೆ ಎಲ್ಲ ಮಾಡಿ ರೆಡಿಯಾಗಿ ಹೋಗುವಷ್ಟೊತ್ತಿಗೆ ಒನ್ ಓ ಕ್ಲಾಕ್ ಆಯಿತು ಹೊರಡಿ ಹೊರಟಿದ್ದು. ಇನ್ನು ನಾವು ಫ್ರೈಡೇ ಹೊರಟಿದ್ರಿಂದ ಯಾರಿಗೂ ರಜೆ ಇರಲಿಲ್ಲ. ಟೂ ಡೇಸ್ ಬೇರೆ ರಜೆ ಹಾಕಬೇಕಾಗುತ್ತಲ್ಲ ಅಂತ ಅಂದ್ಬಿಟ್ಟು ರಾಘು ಅಣ್ಣವರು ಹಾಗೆ ನವೀನ್ ಅಣ್ಣವರು ಅವ್ರು ಯಾರೂ ಬರಲಿಲ್ಲ. ಇನ್ನು ಸರಿ, ಹೇಗೂ ನಾವು ಹೊರಟಿದ್ದೀವಲ್ಲ ಅಂತ ಅಂದ್ಬಿಟ್ಟು ನಾವೇ ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ನಾವು ಹೊರಟ್ವಿ.
ಅಪ್ಪ, ಇವಾಗ ಇಷ್ಟೊತ್ತವರೆಗೂ ಬೈಸ್ಕೊಂಡೆ ಬೈಸ್ಕೊಂಡೆ ಬೈಸ್ಕೊಂಡೆ, ಅಷ್ಟಿಷ್ಟು ಬೈಸ್ಕೊಂಡಿಲ್ಲ. ನೋಡಕ್ ಬರೀ ಅಷ್ಟೇ ಇವರು ಅಮಾಯಕ.
ನೋಡ್ರಿ.
ಗೈಸ್ ಗೈಸ್ ನಮ್ಮಮ್ಮ ಬೈಸ್ಕೊಂಡ್ರು.
ಮೂರು. ಹ್ಮ್ ಬೈಸ್ಕೊಂಡ್ರೆ ನಾನು ಬೈಸ್ಕೊಂಡ್ರೆ ಅದೆಷ್ಟು ಖುಷಿ ಪಡ್ತಾನೆ ಅಂದ್ರೆ ಇವನಂತೂ ಅಷ್ಟಿಷ್ಟಲ್ಲ.
ಬೈಸ್ ಬೈಸ್ಕೊಂಡೆ.
ನನ್ನ ಮಗಳು ಪಾಪ ನನ್ನ ಹತ್ರ ಅವಳು ಹತ್ತು ಬಿಡ್ತಾಳೆ, ಇವನು ಅವನಲ್ಲ ಅಳು ಅಳು ಅಂತ ಬಿಡ್ತಾನೆ. ಆ ಥರ ಮಗ ಅವನು.
ಏಯ್ ಕೊಡ್ತೀನಿ ಸರ್ ಮಗ.
ಹಾಯ್ ಹಾಯ್ ಕರ ಹಾಯ್. ಓ, ಚಿಪ್ಸ್ ತಿಂತಾಳಂತೆ, ತೋರಿಸ್ತಾಳೆ. ಹ್ಮ್ ಆಯ್ತು, ನೋಡಿದ್ರು ಅಂತ ಬಾಯ್ ತಗ್ ತೋರಿಸ್ತಾ ಐತೆ. ಹ್ಮ್ ಏನೋ ಹೇಳ್ತಾ ಐತೆ ಪಾಪ. ನಾವಿವಾಗ ಬೂ ಬೂ ಹೋಗ್ತಾ ಇದೀವಿ ಮಣ. ಯಾವ್ದು ಬೂ ಮಣ? ಬೂ ಬೂ ಸಾಮಿ ಸಾಮಿಗೆ ಸಾಮಿಗೆ ಹೋಗ್ತಾ ಇದೀವಿ ಮಣ.
ಇನ್ನು ಮೊಬೈಲ್ನ ಇಡೋಕ್ಕೆ ಅಂತ ಹೇಳ್ಬಿಟ್ಟು ಮೊಬೈಲ್ ಹೋಲ್ಡ್ರನ್ನ ಲೂಸ್ ಮಾಡೋಕೆ ಹೋಗ್ಬಿಟ್ಟು ಟೈಟ್ ಮಾಡಿಬಿಟ್ಟೆ. ಅದಕ್ಕೊಂದು ಅಷ್ಟೊತ್ತು ಬೈಸ್ಕೊತಾ ಇದ್ದೆ ಸಂತೋರ್ ಹತ್ರ. ಅದನ್ನ ನೋಡ್ಬಿಟ್ಟು ನನ್ನ ಮಗಂಗಂತೂ ಖುಷಿನೋ ಖುಷಿಯಾಗಿ ಹೋಗ್ಬಿಟ್ಟಿದೆ. ಅವ್ನು ನಗ್ತಾ ಇದ್ದ ನಾನು ಬೈಸ್ಕೊತಾ ಇದ್ದರೆ. ಇನ್ನು ಹಾಗೆ ನಾವು ಹೋಗ್ತಾ ಅಂತೂ ಬೇಲೂರು ರೂಟಿಂದ ಹೋಗಿದ್ದು. ಇನ್ನು ಇಲ್ಲಿ ಯಡಿಯೂರು ಬಿಟ್ಟು ಮುಂದೆ ಬಂದ್ವಿ ಅಂತ ಅಂದರೆ ಪಾದಯಾತ್ರಿಗಳು ಶಿವರಾತ್ರಿಗೆ ಎಲ್ಲ ಧರ್ಮಸ್ಥಳಕ್ಕೆ ಹೋಗ್ತಿರೋರು ಪಾದಯಾತ್ರಿಗಳು ತುಂಬ ಜನ ಇದ್ದರು. ಇನ್ನು ಹಾಗೆ ಆನ್ the way ಅಲ್ಲಂತೂ ಅವ್ರಿಗೆ ಸ್ನ್ಯಾಕ್ಸು ಫುಡ್ಡು ಎಲ್ಲ ಕೊಡ್ತಾಯಿದ್ರು. ಮೇ ಬಿ ಜನಗಳೇ ಅಲ್ಲೇ ಇಟ್ಕೊಂಡಿದ್ರು ಅನಿಸುತ್ತೆ ಆ ಊರವರೇ. ಅಲ್ಲಲ್ಲಿ ಪೆಂಡಾಲ್ ಹಾಕಿರ್ತಾರೆ, ಅವ್ರಿಗೆ ಅಂತ ಸ್ವಲ್ಪ ಚೇರ್ಸ್ಗಳು ಹಾಕಿರ್ತಾರೆ, ಅವ್ರು ಅಲ್ಲಿ ರೆಸ್ಟ್ ಮಾಡ್ಕೊಂಡು ಹೋಗೋದು ಆ ಥರ ಮಾಡಿದರು. ಇನ್ನು ನಮ್ಮ ಪಾಪುನು ಸ್ವಲ್ಪ ನಿದ್ದೆ ಬಂದಿತ್ತಲ್ಲ, ಅವಳು ಮಲಗಿದ್ಲು. ನಾನು ಅವಳು ಇಬ್ಬರು ಹಿಂದೆ ಹೋಗ್ಬಿಟ್ವಿ. ಅವಳನ್ನ ಅಲ್ಲೇ ಬೆಡ್ ಮೇಲೆ ಮಲಗಿಸಿ ನಾನು ಈ ಕಡೆ ಸೀಟ್ನ ಫೋಲ್ಡ್ ಮಾಡಿದ್ವಲ್ಲ ಎಲ್ಲ, ಸಿಂಗಲ್ ಸೀಟ್ನ ಎತ್ಕೊಂಡು ನನ್ನ ಸೀಟ್ ಮೇಲೆ ಕುಂತಿದ್ಲೆ, ಅವಳು ಮಲಗಿದ್ಲು. ಇನ್ನು ಈವ್ನಿಂಗು ಹಾಗೆ ಈ ಘಾಟಿಂದ ಈ ಸನ್ಸೆಟ್ ಸಹ ಕಾಣಿಸ್ತಾ ಇತ್ತು, ತುಂಬ ಚೆನ್ನಾಗಿತ್ತು ಆ ಸನ್ಸೆಟ್ ನೋಡ್ತಾ ಇದ್ದರೆ. ಇನ್ನು ನಾವು ಸಿಕ್ಸ್ ತರ್ಟಿ ಆಗಿತ್ತು ಅಷ್ಟೊತ್ತಿಗೆ ದೇವಸ್ಥಾನ ಸಹ ರೀಚ್ ಆದ್ವಿ. ಇನ್ನು ದರ್ಶನನೂ ತುಂಬ ಚೆನ್ನಾಗಾಯಿತು. ಆದರೆ ಒಳಗಡೆ ಎಲ್ಲ ವೀಡಿಯೋ ಮಾಡೋ ಹಾಗಿಲ್ಲ.
ಎರಡು ಕಾರು. चल चल अण्णा धर चल चल कार सोड माते कार सोड इथं कुठे कार सोड जाऊ दे जाऊ दे सोड.
ಕೆಳಗ್ ಬಿ ಆನೋ ನಾ ಗಾಡಿ ಮಾತ್ರ ಏನ್ ಅನ್ಸ್ತೆ ಸೆನ್ಸಾರ್ ಫಿಶ್ ಫಿಶ್
ए तू दुसरं टाकासा दुसरा तो अंत
ಇನ್ನು ದೇವಸ್ಥಾನದಲ್ಲಂತೂ ಜನನೇ ಇರಲಿಲ್ಲ. ನಾವು ದೇವ್ರ ಮುಂದೆನೇ ಒಂದು ಹತ್ತು ನಿಮಿಷ ನಿಂತಿದ್ದೀವಿ, ಜನನೇ ಇರಲಿಲ್ಲ. ನಾವಂತೂ ಯಾರೂ ಇರಲಿಲ್ವಲ್ಲ ಅಂದ್ಬಿಟ್ಟು ಹತ್ತು ನಿಮಿಷ ನೀಟಾಗಿ ನಿಂತ್ಕೊಂಡು ದೇವ್ರನ್ನ ನೋಡ್ಕೊಂಡು ಬಂದ್ವಿ. ಇನ್ನು ಈ ಮಕ್ಕಳಂತೂ ದೇವಸ್ಥಾನಗಳಿಗೆ ಬಂದಾಗ ಎಷ್ಟು ಆಟ ಸಾಮಾನು ಕೊಟ್ಟರು ಸಾಲಲ್ಲ ಅವ್ರಿಗೆ.
ಕಾಯ್ತೆ ಯಾವುದು ಕಾಯ್ತೆ ಕಾಯ್ತೆ ಆಟ ಸಾಮಾನ ಹಾ ಕಾಯ್ತೆ ಕಾಯಿಗೆ ಎಟ್ಲಾರನ್ನತು ಗೆ ಗೆ ಇತ್ತ ಕಾಡ್ಪಾಯಿ ಗೆರೆ ಏಯ್ ಚಿನ್ನ एक वाटी आणा ಮತ್ತೆ ಅದು ತುಲಾ. ಹ್ಮ್ ಸ್ವಲ್ಪ ಚಟ್ ಆಗ್ತೈತೆ ಮೊದಲ ಚೆನ್ನಾಗೈತೆ ಅದು ಪ್ರಸಾದ ಅಂತಾರ. ಇವತ್ತು ಇದೇ ಸತಿ ಏನಲ್ಲ ಫಸ್ಟ್ ಟೈಮ್ ನಾವು ತಗೊಂಡಿರೋದು ನೋಡು ಪ್ರಸಾದ.
कुठे बॉक्स
ಅದೇ ದೇ ಅದೇ ಅದೇ ಹ್ಮ್ ಜರಿಂಗೆ ಏಯ್ ಎಕ್ಕೆಕ್ಕ ಸರ್ವ ಒಂದೇ ಸೊಳ್ಳು.
दे ते स्क्रू घालतो ते स्क्रू घालतो दे ते.
ಇನ್ನು ಅಲ್ಲಿಂದ ಡೈರೆಕ್ಟು ಶೃಂಗೇರಿಗೆ ಬಂದ್ವಿ. ಇನ್ನು ಶೃಂಗೇರಿಲೂ ಸಹ ದರ್ಶನ ಕ್ಲೋಸ್ ಆಗಿತ್ತು. ಹಾಗಾಗಿ ಸರಿ ಅಲ್ಲಿ ರೂಮ್ ಮಾಡಿ ಸ್ಟೇ ಮಾಡೋಣ, ಇನ್ನು ಮಾರ್ನಿಂಗ್ ದರ್ಶನ ಮಾಡೋಣ ಅಂದ್ಬಿಟ್ಟು ಮಾರ್ನಿಂಗೇ ಎದ್ದು ಎಲ್ಲ ಬೇಗ ರೆಡಿ ಆಗಿಬಿಟ್ಟು ಸೆವೆನ್ ತರ್ಟಿ ಆಗಿತ್ತು ನಾವೆಲ್ಲ ರೆಡಿ ಆಗೋಷ್ಟೊತ್ತಿಗೆ. ಇನ್ನು ಮಕ್ಳಿಗೂ ಸಹ ಎಲ್ಲ ರೆಡಿ ಮಾಡಿಕೊಂಡು ದರ್ಶನಕ್ಕೆ ಅಂತ ಹೊರಟ್ವಿ.
ಯಾವ್ದಕ್ ಜೂಟ್ ಜೂಟ್ ದರಿಂಗೆ ದರಿಂಗೆ ದರಿಂಗೆ. ಚೂ ಓ.
ಇನ್ನು ಒಳಗೆ ಎಂಟ್ರಿ ಕೊಟ್ಟರೆ ಎಷ್ಟು ಜನ ಇದ್ದಾರೆ ಗೊತ್ತಾ? ನಮಗೆ ಹೊರಗಿಂದ ಅಷ್ಟು ಕಾಣಿಸೇ ಇಲ್ಲ, ಆದರೆ ಒಳಗಡೆ ಹೋದರೆ ತುಂಬ ಜನ ಇದ್ದರು. ನಾ ಏನು ಇದ್ದಕ್ಕಿದ್ದಂಗೆ ಇಷ್ಟು ಜನ ಇದ್ದಾರಲ್ಲ ಅಂದ್ಕೊಂಡು ನೋಡಿದ್ರೆ ಅಲ್ಲೇನೋ ಪೂಜೆ ನಡೀತಾ ಇತ್ತು. ಆಮೇಲೆ ಇನ್ನೂ ಒಂದು ರೂಲ್ಸೇ ಗೊತ್ತಿಲ್ಲ ನಮಗೆ, ಅಲ್ಲಿ ಪಂಚೆ ಕಂಪಲ್ಸರಿ ಆಗೋಗ್ಬಿಟ್ಟಿದೆ, ಪ್ಯಾಂಟ್ ಹಾಕಿದ್ರೆ ದರ್ಶನನೇ ಇಲ್ಲ ಅಂದ್ಬಿಟ್ಟು ನಮ್ಮ ಸಂತೂರಿಗೆ ದರ್ಶನನೇ ಸಿಕ್ಕಿಲ್ಲ. ಇನ್ನು ಸರಿ ಅಂದ್ಬಿಟ್ಟು ನಾವು ಮೂರು ಜನ ಮಾಡ್ಕೊಂಬಂದ್ವಿ. ಇನ್ನು ಹಾಗೆ ಅಲ್ಲಿ ಫಿಶ್ಗಳ ಹತ್ರ ಬಂದ್ವಿ. ನಾವು ಹೋದ ಸತಿ ಹೋದಾಗೆಲ್ಲ ಚಿಕ್ಕ ಚಿಕ್ಕದಾಗಿತ್ತು, ಇವಾಗ ನೋಡ್ರಿ ಎಷ್ಟು ದೊಡ್ಡ ದೊಡ್ಡ ಫಿಶ್ಗಳಾಗ್ಬಿಟ್ಟಿದೆ. ಇನ್ನು ತುಂಬ ಫಿಶ್ಗಳಿತ್ತು. ಇನ್ನು ಅಲ್ಲಿ ಹಾಗೆ ಅವಕ್ಕೆ ಕಡಲೆಪುರಿ, ರಸ್ಕು ಎಲ್ಲ ಹಾಕ್ತಾಯಿದ್ರು. ಅವಕ್ಕೂ ಸಪ್ರೇಟ್ ಫುಡ್ ಅಂತ ಅಲ್ಲಿ ಮಾರ್ತಿರ್ತಾರೆ, ಅದನ್ನು ತೊಗೊಂಡೋಗಿ ಹಾಕಬೇಕು. ಇನ್ನು ಅವನ್ನೂ ಸಹ ನೋಡ್ಕೊಂಡು ನನ್ನ ಮಗಳಂತೂ ಫುಲ್ಲು ಖುಷಿ ಅವಳಿಗೆ. ಇಷ್ಟೊಂದು ಫಿಶ್ಗಳನ್ನ ನೋಡಿಬಿಟ್ಟು ಎಷ್ಟು ಎಂಜಾಯ್ ಮಾಡಿದ್ಲು ಅಂದರೆ, ಪಾ ಫಿಶ್ ಪಾ ಫಿಶ್ ಅಂತ ಅವ್ರ ಅಪ್ಪಂಗೆ ಕರೆದು ಕರೆದು ತೋರಿಸ್ತಾ ಇದ್ಲು. ಇನ್ನು ಹಾಗೆ ಅವರಪ್ಪನೂ ಸ್ವಲ್ಪ ಮಗಳದೆಲ್ಲ ವೀಡಿಯೋಸು ಫೋಟೋಸು ಎಲ್ಲ ಹಿಡ್ಕೊತಾ ಇದ್ರು. ಇನ್ನು ಇಬ್ಬರೂ ನಿಂತ್ಕೊಂಡು ನೋಡ್ತಾಯಿದ್ರು. ಇನ್ನು ನನ್ನ ಮಗ ಅಂತೂ ಯಾವ ಫಿಶ್ಶು ಹೆಂಗೆ ಹೆಂಗೆ ಹೋಗುತ್ತೆ, ಎಷ್ಟು ಎಲ್ಲಿ ಎಷ್ಟೆಷ್ಟಿದೆ ಅಂದ್ಬಿಟ್ಟು ಅಲ್ಲೇ ನಿಂತ್ಕೊಂಡೆಲ್ಲ ಕೌಂಟ್ ಮಾಡ್ತಾಯಿದ್ದ. ಇನ್ನು ಹಾಗೆ ನನ್ನ ಮಗಳಂತೂ ನಡೆಯಲ್ಲ ನಾನು ಎತ್ಕೋ ಅಂದ್ಬಿಟ್ಟು ಅವ್ರ ಡ್ಯಾಡಿಗೆ ಹೇಳ್ತಾ ಇದ್ಲು, ಎತ್ಕೋ ಎತ್ಕೋಪಾ ಅಂತ ಅಂದ್ಬಿಟ್ಟು. ಇನ್ನು ಹಾಗೆ ಅಲ್ಲಿಂದ ನಾವು ಡೈರೆಕ್ಟು ಉಡುಪಿ ಬೀಚ್ಗೆ ಹೋಗೋಣ ಅಂತ ಅಂದ್ಬಿಟ್ಟು ಬಂದ್ವಿ, ರೂಮೆಲ್ಲ ಖಾಲಿ ಮಾಡಿಕೊಂಡು. ಇನ್ನು ಹಾಗೆ ಆನ್ the way breakfast ಮಾಡಿರಲಿಲ್ವಲ್ಲ, ಅಲ್ಲೊಂದು ಹೋಟ್ಲಲ್ಲಿ ನಿಲ್ಲಿಸಿದ್ವಿ.
ಏನು ಅನಿಸ್ತೈತೆ ಅನಿಸಿಕೆ ಹೇಳಿ ಮೇಡಮ್? ಹಾಂ, ಹೇಳಿ ನಿಮ್ಮ ಅನಿಸಿಕೆ ಹೇಗೆ ಅನ್ನಿಸ್ತಾ ಇದೆ ಅಂತ.
ಏನು ಐ.
ಒಬ್ಳು ಅವಳೆ ತೀಟೆ ತಿಮ್ಮಿ ನಮ್ಮ ಮನೇಲಿ ಎಷ್ಟು ತೀಟೆ ಮಾಡ್ತಾರೆ. ಏ.
ಇನ್ನು ಹಾಗೆ ನನ್ನ ಮಗಳಂತೂ ಬ್ರೇಕ್ಫಾಸ್ಟ್ ಮಾಡು ಅಂದರೆ ಅವ್ರ ಡ್ಯಾಡಿ ಜೊತೆನೇ ಪಲಾವ್ ತಿಂತೀನಿ ಅಂದ್ಬಿಟ್ಟು ಪಲಾವ್ ತಿಂತಾಯಿದ್ಲು. ಬನ್ಸ್ ತೊಗೊಂಡಿದ್ವಿ, ಅವಳು ಬೇಡ ಅಂದ್ಬಿಟ್ಟು ಪಲಾವ್ ತಿಂದ್ಲು. ಇನ್ನು ಅದ್ರ ಜೊತೆ ಮೊಸರು ಬಜ್ಜಿ ಬೇಕೇ ಬೇಕು ಅಂದ್ಬಿಟ್ಟು ಮೊಸರು ಬಜ್ಜಿ ಇದ್ರೇ ಪಲಾವ್ ತಿಂತಾ ಇದ್ದಿದ್ದವಳು. ಹಾಗೆ ಉಡುಪಿ ಬೀಚ್ಗೆ ಆನ್ the way ಹೋಗ್ತಾ ಅಂತೂ ತುಂಬ ಈ ಥರ ನದಿಗಳು ಹರಿಯೋದು ಕಾಣಿಸ್ತಾ ಇರುತ್ತೆ, ಬ್ರಿಡ್ಜು. ಆದರೂ ಸ್ವಲ್ಪ ನೀರು ಕಮ್ಮಿ ಆಗಿದೆ ಅಂತ ಅನ್ನಿಸ್ತಾ ಇತ್ತು ನೋಡಿದಾಗ. ಇನ್ನು ಈ ಬೀಚ್ಗೆ ಎಂಟ್ರಿ ಆದ್ವಿ, ನನ್ನ ಮಗ ನನ್ನ ಮಗಳಿಗಂತೂ ಎಲ್ಲಿಲ್ಲದ ಖುಷಿ.
ನಾವು ಫಸ್ಟ್ ಟೈಮ್ ಬಂದಿದ್ದು ಉಡುಪಿ ಬೀಚ್ಗೆ. ಯಾವಾಗಲೂ ಮಂಗಳೂರು ಬೀಚ್ಗೆ ಹೋಗ್ತಾಯಿದ್ವಿ. ಈ ಸತಿ ಉಡುಪಿ ಬೀಚಿಗೆ ಬರೋಣ ಅಂತ ಅಂದ್ಬಿಟ್ಟು ಉಡುಪಿ ಬೀಚಿಗೆ ಬಂದ್ವಿ. ಇನ್ನು ಚೆನ್ನಾಗಿತ್ತು ಬೀಚು. ಇನ್ನು ನನ್ನ ಮಗಳಂತೂ ಎಷ್ಟು ಆಟ ಆಡಿದಾಳೆ ಅಂದರೆ ಬೀಚಲ್ಲಿ. ಅವ್ರ ಡ್ಯಾಡಿ ಏನನ ಈ ಕಡೆ ಬಿಟ್ಬಿಟ್ಟು ಮಣ್ಣತ್ರ ಬಿಟ್ಬಿಟ್ಟು ಮಣ್ಣಲ್ಲಿ ಆಟಾಡು ಸ್ವಲ್ಪ ಹೊತ್ತು ಅಂದ್ಬಿಟ್ಟು ಅವ್ರೇನಾನ ಮುಂದೆ ಹೋಗೋಕ್ಕೆ ಹೋದರೆ ಅವಳು ಬಿಡು ಬಿಡು ಅಂತ ಅವ್ರ ಡ್ಯಾಡಿ ಹಿಂದೆನೇ ಹೊರ್ಟೋಯ್ತಾಳೆ. ಹೋಗೋಗಿ ಹಿಡ್ಕೊಂಬರೋದೇ ಆಗೋಗ್ಬಿಟ್ಟಿತ್ತು ಅವಳಿಗೆ. ಇನ್ನು ಕಾರ್ ಕೀ ಮೊಬೈಲೆಲ್ಲ ಇತ್ತಲ್ಲ, ಹಾಗಾಗಿ ಸ್ವಲ್ಪ ಹೊತ್ತು ಅವ್ರು ಆಟ ಆಡಿಸೋರು, ಇನ್ನು ಸ್ವಲ್ಪ ಹೊತ್ತು ನಾನು ಆಟ ಆಡಿಸ್ತಾ ಇದ್ದೆ ಮಕ್ಳಿಗೆ. ಇನ್ನು ಹಾಗೆ ಸ್ವಲ್ಪ ಹಾಗೆ ಸ್ವ್ಯಾಪ್ ಮಾಡಿಕೊಂಡು ಇಬ್ಬರೂ ಆಟ ಆಡಿಸ್ತಾ ಇದ್ವಿ. ಆಮೇಲೆ ನನ್ನ ಮಗನಿಗಂತೂ ಅವನಿಗೆ ಈ ಬೀಚ್ ಹತ್ರ ಸ್ವಲ್ಪ ಮಣ್ಣಲ್ಲೆಲ್ಲ ಆಟಾಡೋದು ಬಕೀಟು ಅವೆಲ್ಲ ಸಿಗುತ್ತೆ ನೋಡಿ, ಅದನ್ನು ನಮ್ಮ ಮನೇಲಿ ಮೂರು ಸೆಟ್ ಇದೆ. ಆದ್ರೂ ತೊಗೊಂಡೋಗೋದು ಮರ್ತೋಗ್ಬಿಟ್ಟಿರ್ತೀವ. ಅಲ್ಲೋದಾಗೆಲ್ಲ ತೊಗೊಂಡೇ ತೊಗೊತಾನೆ. ನಾನು ಮನೆಗೆ ತೊಗೊಂಡೋಗಿ ಅದನ್ನೇ ಒಂದು ಮೂಟೆ ಮಾಡಿಕ್ತೀಯೇನೋ ಅಂತ ಇದ್ದೆ. ಆದರೂ ಅವನು ಬೇಕು ಅಂದ್ಬಿಟ್ಟು ತೊಗೊತಾ ಇದ್ದ. ಸರಿ, ಇನ್ನೇನು ಮಾಡೋದು, ಮಕ್ಳಿಗೋಸ್ಕರನೇ ಅಲ್ವಾ ಬರೋದು ಅಂತ ಅಂದ್ಬಿಟ್ಟು ಕೊಡಿಸಿದ್ವಿ ಅದನ್ನು. ಇನ್ನು ಅವಳು ನೋಡಿ ನೀರನ್ನ ಕಾಲಲ್ಲಿ ತುಳಿಯೋ ಥರ ಹೇಗೆ ಮಾಡಿ ಎಂಜಾಯ್ ಮಾಡ್ಕೊಂಡು ಆಟಾಡ್ತಾ ಇದ್ದಾಳೆ ಅವ್ರ ಡ್ಯಾಡಿ ಜೊತೆ ಅಂತ. ಅನ್ನೋ ಒಟ್ನಲ್ಲಿ ನನ್ನ ಮಗಳು ಅಂತೂ ಫುಲ್ಲು ಖುಷಿ ಅವಳಿಗೆ ಬೀಚ್ಗೆ ಹೋಗಿದ್ದು. ಲಾಸ್ಟ್ ಇಯರ್ ಸಹ ಹೋಗಿದ್ವಿ, ಅವಾಗೂ ತುಂಬ ಎಂಜಾಯ್ ಮಾಡಿದ್ಲು. ಸರಿ ಅಂದ್ಬಿಟ್ಟು ಈ ಇಯರು ಕರ್ಕೊಂಡೋದಾಗೂ ತುಂಬ ಎಂಜಾಯ್, ಲಾಸ್ಟ್ ಇಯರ್ಗಿಂತ ಈ ಸತಿ ತುಂಬ ಎಂಜಾಯ್ ಮಾಡಿದ್ಲು. ನಾವು ಆಲ್ಮೋಸ್ಟ್ ಫೋರ್ ತರ್ಟಿವರೆಗೂ ಬೀಚಲ್ಲೇ ಇದ್ವಿ. ಟ್ವೆಲ್ ಓ ಕ್ಲಾಕಿಗೆ ಹೋಗಿದ್ದು ಬೀಚ್ಗೆ, ಫೋರ್ ತರ್ಟಿವರೆಗೂ ಬೀಚಲ್ಲೇ ಇದ್ದೀವಿ. ಆದರೂ ರಿಟರ್ನ್ ಬರೋಕ್ಕೆ ಹೋಗ್ತಾನೇ ಇಲ್ಲ, ನೀರಲ್ಲೇ ಆಟಾಡಬೇಕು ಅಂತ ಇದ್ಲು. ಆಮೇಲೆ ಆ ನೀರು ವೇವ್ಸ್ ಏನಾನ ಬಂದಾಗ ನೀರು ಬಂದರೆ ಅವಳು ಅವಳು ದಬಕ್ಕಂತ ಹಂಗೆ ಬಿದ್ದು ಬಿಟ್ಟು ಬಿದ್ದೋಗ್ಬಿಟ್ಟಿರ್ತಾಳೆ ಅದರೊಳಗಡೆನೆ ಆಟ ಆಡೋಕ್ಕೆ ಅಂತ ಅಂದ್ಬಿಟ್ಟು. ಒಟ್ನಲ್ಲಿ ಚೆನ್ನಾಗಿ ಆಟಾಡಿ ಎಂಜಾಯ್ ಮಾಡಿದ್ಲು. ಇನ್ನು ಅವಳು ಎಕ್ಸ್ಪ್ರೆಷನ್ನು ವೇವ್ಸ್ ಬಂದಾಗಂತೂ ಆ ಅಂತ ಕಿರ್ಚ್ಕೊಂಡು ಆಟ ಆಡ್ತಿದ್ದಿದ್ದು ನೋಡಿದ್ರೆ ನಮಗೇನೆ ಖುಷಿ ಆಯ್ತಿತ್ತು, ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡ್ತಿದ್ದಾಳಲ್ವಾ ಅಂತ ಅಂದ್ಬಿಟ್ಟು. ಇನ್ನು ಸರಿ ಅಂತ ಅಂದ್ಬಿಟ್ಟು ನಾವು ಸ್ವಲ್ಪ ಹೊತ್ತೆಲ್ಲ ಹಾಗೆ ಆಟ ಆಡ್ತಾ, ಬಿಸಿಲು ಬೇರೆ ಇದ್ದಿದ್ದರಿಂದ ಅಷ್ಟು ಜಾಸ್ತಿ ಹೊತ್ತು ಕೂರೋಕ್ಕೂ ಆಯ್ತಿರಲಿಲ್ಲ. ಆದ್ರೂ ನೀರು ಹೋಗೋದು ಸ್ವಲ್ಪ ಹೊತ್ತು ನೀರಲ್ಲಿರೋದು, ಈ ಕಡೆ ಒಂದು ಟೆನ್ ಮಿನಿಟ್ಸ್ ಕೂತ್ಕೊಂಡ್ರೆ ನಮ್ಮ ಬಟ್ಟೆ ಎಲ್ಲ ಒಣಗೇ ಬಿಟ್ಟಿರೋದು. ಬಿಸಿಲು ಬೇರೆ ಇತ್ತು. ಇನ್ನು ನನ್ನ ಮಕ್ಕಳಂತೂ ಫುಲ್ ಬ್ಲ್ಯಾಕ್ ಆಗಿ ಹೋಗ್ಬಿಟ್ಟಿದ್ದಾರೆ ಆ ಬಿಸಿಲಲ್ಲಿ ಆಡ್ಕೊಂಡ್ಬಂದು ಬೀಚಲ್ಲಿ ಆಡಿದ್ದಿದ್ದು. ಇನ್ನು ನಾನು ಸ್ವಲ್ಪ ಹೊತ್ತು ಹಾಗೆ ಆಟ ಆಡಿಸ್ತಾ ಇದ್ದೆ. ಆವಾಗ ಸಂತೋರು ಸಹ ವೀಡಿಯೋ ಮಾಡ್ತಾ ಇದ್ದಾರೆ. ಇನ್ನು ಅಲ್ಲಿ ನೋಡಿ ನನ್ನ ಮಗಳು ಅವ್ರ ಡ್ಯಾಡಿ ಜೊತೆನೇ ಒಂಥರ ಆಡ್ತಾಳೆ, ನನ್ನ ನಾನು ಎತ್ಕೊಂಡಿದ್ರೇ ಒಂಥರ ಆಡ್ತಾಳೆ. ನಾನು ಎತ್ಕೊಂಡಿದ್ರೆ ಫುಲ್ಲು ನೀರಲ್ಲೇ ಬಿದ್ದೋಗೋ ಥರ ಎಲ್ಲ ಆಟ ಆಡ್ತಾ ಇದ್ದಾಳೆ. ನಾನು ಯಾಕೆ ಇದು ಹಿಂಗೆ ಬೀಳ್ತಿದೆ ಅಂದರೆ ಆಮೇಲೆ ಗೊತ್ತಾಯಿತು, ವೇವ್ಸ್ ಬಂದಾಗ ಬಿದ್ದೋಗೋ ಥರ ಡೋ ಮಾಡ್ತಾ ಇದ್ದಾಳೆ ಅಂತ ಅಂದ್ಬಿಟ್ಟು. ಆಮೇಲೆ ಸರಿ ಅಂದ್ಬಿಟ್ಟು ಹಾಗೆ ಆಟ ಆಡಿಸ್ಕೊಂಡು ಇದ್ವಿ. ಇನ್ನು ಇಲ್ಲಿ ಐಲ್ಯಾಂಡಿಗೆ ಕರ್ಕೊಂಡು ಹೋಗ್ತೀವಿ ಅಂತ ಅಂದಿದ್ರು. ನಾವು ಹೋಗೋಣ ಅಂದ್ಕೊಂಡ್ವಿ, ಆಮೇಲೆ ಯಾಕೋ ಬೇಡ ಅನಿಸ್ತು, ಇಲ್ಲೇ ಆಟಾಡೋಣ ಅಂದ್ಬಿಟ್ಟು ಇಲ್ಲೇ ಆಡಿದ್ವಿ. ನೆಕ್ಸ್ಟ್ ಟೈಮ್ ಬಂದಾಗ ಬೇಕಿದ್ದರೆ ಹೋಗೋಣ ಐಲ್ಯಾಂಡ್ಗೆ ಅಂತ ಅಂದ್ಬಿಟ್ಟು ಇಲ್ಲೇ ನೀರ ಹತ್ರ ಎಲ್ಲ ಆಟ ಆಡಿಕೊಂಡು ಬಂದ್ವಿ. ಇನ್ನು ಅಷ್ಟೊತ್ತಿಗೆ ಆಲ್ಮೋಸ್ಟ್ ತ್ರೀ ಓ ಕ್ಲಾಕ್ ಆಗಿತ್ತು. ನನಗಂತೂ ಹೊಟ್ಟೆ ಬೇರೆ ತುಂಬ ಹಸಿತಿತ್ತು. ಬ್ರೇಕ್ಫಾಸ್ಟು ನೀಟಾಗಿ ಮಾಡಿರಲಿಲ್ಲ. ಸೊ ಹಾಗಾಗಿ ಹೊಟ್ಟೆ ಹಸಿತಾ ಇತ್ತು. ನಾನು ಶುರು ಮಾಡ್ದೆ, ಹೋಗೋಣ ಸಾಕು ಹೋಗೋಣ ಸಾಕು ಅಂತ. ಇನ್ನು ನನ್ನ ಮಕ್ಕಳು ನೋಡಿ ಓಡಿ ಓಡಿ ಹೋಗ್ತಾರೆ ಬೀಚ್ ಹತ್ರನೇ, ಬರೋದೇ ಇಲ್ಲ ಅಂದ್ಬಿಟ್ಟು. ಆದರೂ ಸರಿ ಅಂದ್ಬಿಟ್ಟು ಮತ್ತೆ ಒನ್ ಅವರ್ ಅಲ್ಲೇ ಎಕ್ಸ್ಟ್ರಾ ಆಟ ಆಡ್ಕೊಂಡು ಬಂದ್ವಿ. ಇನ್ನು ನಾನು ಸ್ವಲ್ಪ ಹೊತ್ತು ಕೂರಿಸ್ಕೊಂಡಿದ್ದೆ. ನೆಕ್ಸ್ಟ್ ಸಂತೂರು ಹೋದರು. ಇನ್ನು ಅಲ್ಲಿವರೆಗೂ ನನ್ನ ಮಗಳು ಸ್ವಲ್ಪ ಇದರಲ್ಲಿ ಆಟ ಆಡಿಕೊಂಡು ಮಣ್ಣಲ್ಲಿ ಕೂತಿದ್ಲು. ಅವಳಿಗೆ ಅದು ಮಾಡೋಕ್ಕೆ ಬರ್ತಿಲ್ಲ, ಸುಮ್ಮನೆ ಮಣ್ಣು ಹಾಕ್ಬಿಟ್ಟು ಹಾಗೆ ದಬ್ಬಾಕ್ಬಿಡ್ತಾಳೆ, ಶೇಪೇ ಬಂದಿಲ್ಲ ಅಂದ್ಬಿಟ್ಟು ಬೇರೆ ನೋಡ್ತಾ ಇದ್ಲು. ನನಗೆ ನಗು ಬರ್ತಾಯಿತ್ತು ಅವಳು ಆಟ ಆಡ್ತಿದ್ದಿದ್ದು ನೋಡಿದ್ರೆ. ಎಷ್ಟೆಲ್ಲ ನಮ್ಮನ್ನು ನೋಡಿ ಕಲಿತಾರಲ್ಲ, ನಾವು ಒಂದು ಸತಿ ಮಾಡೋದನ್ನೇ ನೋಡಿ ಹೇಗೆ ಕಲ್ತ್ಕೊಂಡಿದ್ದಾಳೆ ಅಂತ ಅಂದ್ಬಿಟ್ಟು. ಇನ್ನು ಹಾಗೆ ಅಲ್ಲೂ ಸ್ವಲ್ಪ ಸ್ವಲ್ಪ ಹೊತ್ತೆಲ್ಲ ಆಟ ಆಡಿಸ್ಕೊಂಡು ಆಮೇಲೆ ಹೋಗಲ್ಲಿ ಸ್ನಾನ ಮಾಡಿಕೊಂಡು ಎಲ್ಲ ಡ್ರೆಸ್ಸೆಲ್ಲ ಚೇಂಜ್ ಮಾಡಿಕೊಂಡು ಕಾರಿಗೆ ಬಂದ್ವಿ. ಇನ್ನು ಕಾರಿಗೆ ಬರ್ತಿದ್ದಂಗೆ ಫುಲ್ಲು ಸೆಕೆ, ಅಲ್ಲಿ ಇರೋಕ್ಕೆ ಆಗಿಲ್ಲ. ಇನ್ನು ಸರಿ ಅಂತ ಅಂದ್ಬಿಟ್ಟು ಅಲ್ಲಿಂದ ಸ್ವಲ್ಪ ದೂರ ಬಂದ್ವಿ, ಮಡಿಕೇರಿ ರೂಟಲ್ಲಿ ಹೋಗೋಣ ಅಂತ ಅಂದ್ಬಿಟ್ಟು. ಇನ್ನು ಅಷ್ಟೊತ್ತಿಗೆ ನಿದ್ದೆ ಬಂತು ಅಂತ ಹೇಳ್ಬಿಟ್ಟು ಚೆನ್ನಾಗಿ ಹೋಗಿ ರೂಮಲ್ಲಿ ಅಲ್ಲೇ ರೂಮ್ ಮಾಡಿಕೊಂಡು ನಿದ್ದೆ ಮಾಡಿ ಮತ್ತು ನೆಕ್ಸ್ಟ್ ಡೇ ಮಾರ್ನಿಂಗು ಎಲ್ಲ ನೈನ್ ಓ ಕ್ಲಾಕ್ ಲೇಟಾಗಿ ಎದ್ವಿ. ನೈನ್ ಓ ಕ್ಲಾಕಿಗೆ ರೆಡಿಯಾಗಿ ಎಲ್ಲರೂ ಫ್ರೆಶಪ್ ಆಗಿ ಸ್ನಾನ ಮಾಡಿ ರೆಡಿಯಾಗಿ ಕುಂತಿದ್ವಿ. ಇನ್ನು ಇವಾಗ ಎಲ್ಲಿ ಹೋಗೋಣ ಅಂತ ಅಂದ್ಬಿಟ್ಟು ಮಡಿಕೇರಿ ರೂಟಿಂದ ಹೋಗೋಣ, ಈ ಕಡೆ ಎಲ್ಲ ಸಕಲೇಶ್ಪುರ ಮತ್ತು ಘಾಟ್ ಸೆಕ್ಷನ್ನು ಬೇರೆ ಪಾದಯಾತ್ರೆ ಮಾಡ್ತಿರೋರು ಜನ ಇರ್ತಾರಲ್ಲ ಅಂತ ಅಂದ್ಬಿಟ್ಟು ತುಂಬ ಜನ ಇದ್ದರು. ಹಾಗಾಗಿ ಮಡಿಕೇರಿ ರೂಟ್ ಕಡೆಯಿಂದ ಹೋಗೋಣ ಅಂತ ಅಂದ್ಬಿಟ್ಟು ಮಡಿಕೇರಿಗೆ ರೆಡಿ ಆಯ್ತಾ ಇದ್ವಿ. ಇನ್ನು on the way Madikeri route ಅಂತೂ ತುಂಬಾ ಚೆನ್ನಾಗಿತ್ತು, ನನಗೂ ಸಹ ತುಂಬ ಇಷ್ಟ ಆಯಿತು. ಇನ್ನು ನನ್ನ ಮಗಳು ಅವ್ರ ಡ್ಯಾಡಿಗಂತೂ ಪಪ್ಪ ನಡಿ ಹೋಗೋಣ, ಹೊಟ್ಟೆ ಬ್ರೇಕ್ಫಾಸ್ಟ್ ಮಾಡಿರಲಿಲ್ವಲ್ಲ, ಅವಳಿಗೆ ಹೊಟ್ಟೆ ಹಸಿದ್ಬಿಟ್ಟಿತ್ತು. ಹಾಗಾಗಿ ನಡಿ ಹೋಗೋಣ ನಡಿ ಹೋಗೋಣ ಅಂದ್ಬಿಟ್ಟು ಅವ್ರ ಡ್ಯಾಡಿಗೆ ಅವಳೇ ಕರೀತಾಯಿದ್ಲು. ಹಾಗೆ ರೂಮ್ನ ಸಹ ಚೆಕ್ಔಟ್ ಮಾಡಿಕೊಂಡು ಹೊರಟ್ವಿ. ಹಾಗೆ ಆನ್ the way ಹೋಗ್ತಾ ಹೋಟೆಲ್ಗೆ ಸಹ ನಿಲ್ಲಿಸಿದ್ವಿ ಬ್ರೇಕ್ಫಾಸ್ಟ್ಗೆ ಅಂದ್ಬಿಟ್ಟು. ಇನ್ನು ಆಲ್ಮೋಸ್ಟ್ ಟೈಮ್ ಬಂದು ಟೆನ್ ಓ ಕ್ಲಾಕ್ ಆಗಿತ್ತು.
ಏ ಸೊಪ್ಪು ಏ ಡುಮ್ಮ ತಿಂಡಿ ಮಾವನ.
ಹ್ಮ್.
ಲಾಸ್ಟ್.
ಇನ್ನು ಅವ್ರ ಡ್ಯಾಡಿ ಅಂತೂ ಯಾವ್ದಾನ ಒಂದು ಈ ಥರ ಅಂಗಡಿಗಳು ಸಿಕ್ಬಿಡಲಿ, ತಿಂಡಿಗಳಂತೂ ತುಂಬಿಟ್ಟಿರ್ತಾರೆ ಕಾರಲ್ಲಿ. ಒಳ್ಳೆಯ ಆ ಮಕ್ಕಳು ತಿಂತಾರೋ ತಿನ್ನಲ್ವೋ, ಒಟ್ಟಿನಲ್ಲಿ ಇವರಂತೂ ಕೊಡಿಸೇ ಕೊಡಿಸಿರ್ಬೇಕು. ಅವ್ರು ತಿಂದರೂ ತಿಂದಿಲ್ಲ ಅಂದರೂ ಕಾರಲ್ಲಿ ಹಿಂದೆಗಡೆ ಸ್ಟಾಕ್ ಇರಬೇಕು ತಿಂಡಿಗಳು ಆ ಥರ. ಇನ್ನು ಹಾಗೆ ಅಲ್ಲೂ ಸ್ವಲ್ಪ ತಿಂಡಿಗಳು ಎಲ್ಲ ತೊಗೊಂಡು ಇನ್ನು ಹಾಗೆ ಮಡಿಕೇರಿ ರೂಟ್ ಹೋಗೋಣ ಅಂದ್ಬಿಟ್ಟು ಹೊರಟ್ವಿ. ಇಲ್ಲ ಅಲ್ಲಿ ದುಬಾರಿ ಫಾರೆಸ್ಟ್ಗೆ ಹೋಗೋಣ, ನನ್ನ ಮಗ್ಳಿಗೆ ಆನೆ ಅಂದರೆ ಇಷ್ಟ ಅಲ್ವಾ, ನನ್ನ ಮಗನಿಗೂ ಇಷ್ಟನೇ, ಹಾಗಾಗಿ ಇಬ್ರಿಗೂ ತೋರಿಸ್ಕೊಂಡು ಹೋಗೋಣ ಅಂದ್ಬಿಟ್ಟು ನೋಡಿದ್ವಿ. ಅಲ್ಲಿ ನೋಡಿದ್ರೆ ಕ್ಲೋಸ್ ಆಗೋಗಿತ್ತು ಟೈಮಿಂಗ್ಸ್ ಆನ್ಲೈನಲ್ಲಿ ನೋಡಿದಾಗ, ಗೂಗಲ್ ಮಾಡಿದಾಗ. ಇನ್ನು ಸರಿ, ಇನ್ನು ಕ್ಲೋಸ್ ಆಗಿದ್ಮೇಲೆ ಇನ್ನೇನು ಹೋಗೋದು, ಫೋರ್ ತರ್ಟಿಗೆ ಮತ್ತೆ ರೀ ಓಪನ್, ಅಲ್ಲಿವರೆಗೂ ವೆಯ್ಟ್ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು. ಇವರು ಲಾಸ್ಟ್ ಟೈಮ್ ಬಂದಾಗ ಯಾವಾಗೋ ಒಂದು ಸತಿ ಕೇಳಿದ್ರಂತೆ ಜೈನ್ ಟೆಂಪಲ್ ಇದೆ ಅಂದ್ಬಿಟ್ಟು, ಇವ್ರ ಫ್ರೆಂಡ್ಸ್ ಜೊತೆ ಬಂದಿದ್ದರು. ಆವಾಗ ಅಂದಿದ್ರು ಇಲ್ಲಿ ಎಲ್ಲ ಯಾವುದೋ ಜೈನ್ ಟೆಂಪಲ್ ಇದೆ ಚೆನ್ನಾಗಿದೆ ಅಂತ ಅಂದ್ಬಿಟ್ಟು. ಆಮೇಲೆ ಸರಿ ಅಂದ್ಬಿಟ್ಟು ಅಲ್ಲಿಗೆ ಹೋಗೋಣ ಇನ್ನೇನು ಮಾಡೋದು ಅಂತ ಅಂದ್ಬಿಟ್ಟು, ಇನ್ನು ಮಡಿಕೇರಿಲಿ ಅಂಥ ಪ್ಲೇಸಸ್ ಯಾವುದೂ ಇಲ್ಲ, ಬರೀ ರೆಸಾರ್ಟ್ಗಳು ಜಾಸ್ತಿ ಇರೋದಲ್ವಾ ಅಂತ ಅಂದ್ಬಿಟ್ಟು ಸರಿ ಅಂದ್ಬಿಟ್ಟು ಅಲ್ಲಿಗೆ ಹೊರಟ್ವಿ. ಆದರೆ ಅಲ್ಲೋಗಿ ನೋಡಿದ್ರೆ ಅಯ್ಯೋ ಸುಮ್ಮನೆ ಯಾಕನ ಬಂದ್ವು ಅನ್ನೋ ಥರ ಆಗೋಯ್ತು. ಯಾಕಂದರೆ ಎಂಟ್ರಿ ಆದ್ವಿ, ಇನ್ನು ಅಲ್ಲಿ ಎಂಟ್ರಿ ಆಯ್ತಿದ್ದಂಗೆ ಇದು ಕಾಣಿಸುತ್ತೆ ಅಷ್ಟೇ, ಆರ್ಚ್ ಥರ ದೊಡ್ಡದು. ಇನ್ನು ಅಲ್ಲಿಂದ ಒಳಗೆ ಹೋದರೆ ಅವರೇನೋ ಅವ್ರದ್ದೇನೋ ಪ್ರೇಯರ್ ಮಾಡ್ತಾಯಿದ್ರು. ನಾವು ಹೋಗ್ಬಿಟ್ಟು ನಿಂತ್ಕೊಂಡ್ರೆ ನಮಗೇನೇನು ಅರ್ಥ ಆಯ್ತಿಲ್ಲ, ಆ ಥರ ಪ್ರೇಯರ್ ಮಾಡ್ತಾಯಿದ್ದಾರೆ. ಇನ್ನು ಹಾಗೆ ಅಲ್ಲಿ ಸ್ವಲ್ಪ ಪಾರ್ಕ್ ಥರ ಇದೆ, ಅದನ್ನು ನೋಡಿಕೊಂಡು ಮತ್ತೆ ರಿಟರ್ನ್ ಆಗೋದ್ವಿ. ಇನ್ನು ಹಾಗೆ ವೀಡಿಯೋನ ಸಹ ಕಂಟಿನ್ಯೂನೇ ಮಾಡೋಕ್ಕಾಗಿಲ್ಲ ನಾನು. ಅದಾದ ಇದಾದಮೇಲೆ ಸೀದಾ ಡೈರೆಕ್ಟ್ ಬ್ಯಾಂಗ್ಳೂರಿಗೆ ಬಂದ್ವಿ. ನೈಟಾಗಿ ಹೋಗುತ್ತೆ ಮನೆಗೆ ಹೋಗೋಷ್ಟೊತ್ತಿಗೆ ಅಂದ್ಕೊಂಡು, ಆದರೆ ಈವ್ನಿಂಗಿಗೆಲ್ಲ ಬಂದುಬಿಟ್ವಿ ಸಿಕ್ಸ್ ತರ್ಟಿ ಅಷ್ಟೊತ್ತಿಗೆಲ್ಲ ಮನೆಗೆ. ಇನ್ನು ಹಾಗೆ ಇವತ್ತಿನ ವೀಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ನನ್ನ ವೀಡಿಯೋಸ್ನ ನೋಡಿ ಸಪೋರ್ಟ್ ಮಾಡ್ತಾಯಿದ್ದೀರಾ, thank you for watching. ಹಾಗೆ ಅವ್ರು ಏನು ಪ್ರೇಯರ್ ಮಾಡ್ತಿದ್ರು ಅಂತ ಸ್ವಲ್ಪ ನೀವು ನೋಡಿ.